ನಮಸ್ತೆ ಕರುನಾಡಿಗೆ, welcome back to YouTube channel Karunadu first Samachara. ಅದೊಂದು ಕಾಲವಿತ್ತು. ಆ ಕಾಲದಲ್ಲಿ ಮಕ್ಕಳಿಗೆ ಹೊಟ್ಟೆಗೆ ಊಟ, ಬಟ್ಟೆ ಹಾಕಿ ಸಾಕಿದ್ರೆ ಸಾಕಾಗಿತ್ತು. ಆದರೆ ಈಗ ಇನ್ನೊಂದು ಕಾಲ. ಮಕ್ಕಳಿಗೆ ಹೊಟ್ಟೆಗೆ ಊಟ, ಬಟ್ಟೆಯ ಜೊತೆಗೆ ಒಳ್ಳೆಯ ಶಿಕ್ಷಣ, ಹಾಗೆ ಅದರ ಜೊತೆ ಮಕ್ಕಳಿಗೆ ಒಳ್ಳೆಯ ಬ್ಯಾಂಕ್ ಬ್ಯಾಲೆನ್ಸ್ ಮಾಡೋದು ಇಂದಿನ ಟ್ರೆಂಡ್ ಆಗಿದೆ. ಅದಕ್ಕೋಸ್ಕರನೇ ಈಗ ಕೇಂದ್ರ ಸರ್ಕಾರವು ಒಂದು ಪಿಂಚಣಿ ಯೋಜನೆ, ಅದು ಮಕ್ಕಳಿಗೋಸ್ಕರನೇ ಪರಿಚಯ ಮಾಡಿದೆ. ಈ ಯೋಜನೆಯಲ್ಲಿ ಪೋಷಕರು ತಮ್ಮ ತಮ್ಮ ಮಕ್ಕಳ ಬ್ಯಾಂಕ್ ಖಾತೆಯಲ್ಲಿ, ಪಿಂಚಣಿ ಖಾತೆಯಲ್ಲಿ ಹೂಡಿಕೆಯನ್ನು ಮಾಡಲು ಸರ್ಕಾರ ಈಗ ಅನುಮತಿ ನೀಡಿದೆ. ಪೋಷಕರು ಆನ್ಲೈನ್ ಅಥವಾ ಬ್ಯಾಂಕ್ಗಳಿಗೆ ಭೇಟಿ ನೀಡಿ ಅಥವಾ ಅಂಚೆ ಕಚೇರಿಗಳಿಗೆ ಭೇಟಿ ನೀಡುವ ಮೂಲಕ ಈ ಯೋಜನೆಯ ಪ್ರಯೋಜನಗಳನ್ನು ತಿಳಿದುಕೊಳ್ಳಬಹುದು. ಹಾಗೆ ಬ್ಯಾಂಕ್ ಅಥವಾ ಅಂಚೆ ಕಚೇರಿ ಅಥವಾ ಆನ್ಲೈನ್ ಮೂಲಕ ಹೆಸರನ್ನು ನೋಂದಾಯಿಸಿಕೊಳ್ಳಬಹುದಾಗಿದೆ. ಈ ಖಾತೆ ಅಂದರೆ ವಾತ್ಸಲ್ಯ ಖಾತೆಯನ್ನು ತೆರೆಯಲು ಕನಿಷ್ಠವಾಗಿ ಆರಂಭಿಕವಾಗಿ ನೀವು ಸಾವಿರ ರೂಪಾಯಿಯನ್ನು ಹಾಕಬೇಕು. ನಂತರ ವಾರ್ಷಿಕ ಕೊಡುಗೆ ಸಾವಿರ ರೂಪಾಯಿ ಆಗಿರುತ್ತದೆ. ಕೇಂದ್ರ ಹಣಕಾಸು ಸಚಿವರಾಗಿದ್ದಂತಹ ನಿರ್ಮಲಾ ಸೀತಾರಾಮನ್ ಅವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ ಇದಕ್ಕೆ ಸಂಬಂಧಿಸಿದಂತೆ. ಇದೊಂದು ಸ್ಪರ್ಧಾತ್ಮಕ ಆದಾಯವನ್ನು ಸೃಷ್ಟಿಸುವಂತಹ ಮತ್ತು ಭವಿಷ್ಯದ ಆದಾಯವನ್ನು ಖಚಿತಪಡಿಸಿಕೊಳ್ಳುವ ಜನರಿಗೆ ಉಳಿತಾಯ ಮಾಡುವಂತಹ ಆಯ್ಕೆಯನ್ನು ಈ ಯೋಜನೆಯಿಂದ ಸಿಗುತ್ತದೆ ಎಂದು ನಿರ್ಮಲಾ ಸೀತಾರಾಮನ್ ಅವರು ಹೇಳಿಕೆ ನೀಡಿದ್ದಾರೆ. ಈ ಯೋಜನೆಯ ಉಳಿತಾಯವನ್ನು ಮತ್ತು ಪಿಂಚಣಿ ಯೋಜನೆಯನ್ನು ಪಿಂಚಣಿ ನಿಧಿ ನಿಯಂತ್ರಣ ಹಾಗೂ ಅಭಿವೃದ್ಧಿ ಪ್ರಾಧಿಕಾರ ಪಿಎಫ್ಆರ್ಡಿಎ ನಿಯಂತ್ರಿಸುತ್ತದೆ ಹಾಗೂ ನಿರ್ವಹಿಸುತ್ತದೆ ಎಂದು ಪೋಷಕರು ತಮ್ಮ ಅಪ್ರಾಪ್ತ ಮಕ್ಕಳ ಪಿಂಚಣಿ ಖಾತೆಯಲ್ಲಿ ಹೂಡಿಕೆ ಮಾಡಲು ಅನುವು ಮಾಡಿಕೊಡುವಂತೆ ಈಗಾಗಲೇ ಈ ಯೋಜನೆಯ ಉದ್ದೇಶವಾಗಿದೆ. ಹಾಗೆ ಈ ಯೋಜನೆಗೆ ಹದಿನೆಂಟು ವರ್ಷಕ್ಕಿಂತ ಕಡಿಮೆ ವಯಸ್ಸು ಹೊಂದಿರುವ ಎಲ್ಲ ಭಾರತೀಯ ನಾಗರಿಕರು ಈ ಯೋಜನೆಗೆ ಅರ್ಹರಾಗಿದ್ದಾರೆ. ಆದರೆ ಈ ಯೋಜನೆಯನ್ನು ಹದಿನೆಂಟು ವರ್ಷದ ಕೆಳಗಿನ ವಯಸ್ಸಿನ ಮಕ್ಕಳ ಹೆಸರಲ್ಲಿ ತೆಗೆಯುವ ಯೋಜನೆಯಾಗಿರುವುದರಿಂದ ಈ ಯೋಜನೆಯನ್ನು ಸಂಪೂರ್ಣವಾಗಿ ಪೋಷಕರೇ ನಿರ್ವಹಿಸಬೇಕು. ಹಾಗೆ ಅಪ್ರಾಪ್ತ ವಯಸ್ಕರು ನಿಧಿಯ ಏಕೈಕ ಫಲಾನುಭವಿ ಎಂದು ಈ ಯೋಜನೆಯಲ್ಲಿ ಖಚಿತಪಡಿಸಿಕೊಳ್ಳಬೇಕು. ಹಾಗೆ ಹೆತ್ತವರು ಅಂದರೆ ಪೋಷಕರು ಎನ್ ಪಿ ಎಸ್ ವಾತ್ಸಲ್ಯ ಖಾತೆಯನ್ನು ಆನ್ಲೈನ್ ಅಥವಾ ಬ್ಯಾಂಕ್ಗಳಿಗೆ ಹೋಗಿ ಅಥವಾ ಅಂಚೆ ಕಚೇರಿಗಳ ಮೂಲಕ ತೆರೆಯಬಹುದಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ please like, share and comment ಮಾಡಿ. ಧನ್ಯವಾದಗಳು.